ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಅಕ್ಕ ಮಹಾದೇವಿಯವರ ವಚನ ಹಾಗೂ ಅದರ ತಾತ್ಪರ್ಯವನ್ನು ತಿಳಿಯೋಣ. ವಚನವು ಹೀಗಿದೆ: ಅರಿಯದವರೊಡನೆ ಸಂಗವ ಮಾಡಿದಡೆ, ಅರಿಯದವರೊಡನೆ ಸಂಗವ ಮಾಡಿದಡೆ ಕಲ್ಲ ಹೊಯ್ದು ಕಿಡಿಯ ತೆಗೆದುಕೊಂಬಂತೆ, ಬಲ್ಲವರೊಡನೆ ಸಂಗವ ಮಾಡಿದರೆ ಮೊಸರು ಹೊಸೆದು ಬೆಣ್ಣೆಯ ತೆಗೆದುಕೊಂಬಂತೆ. ಚನ್ನಮಲ್ಲಿಕಾರ್ಜುನಯ್ಯ, ನಿಮ್ಮ ಶರಣರ ಸಂಗವ ಮಾಡಿದಡೆ ಕರ್ಪೂರದ ಗಿರಿಯನುರಿಕೊಂಬಂತೆ. ಅರಿಯದವರೊಡನೆ ಸಂಗವ ಮಾಡಿದಡೆ ಕಲ್ಲ ಹೊಯ್ದು ಕಿಡಿಯ ತೆಗೆದುಕೊಂಬಂತೆ, ಬಲ್ಲವರೊಡನೆ ಸಂಗವ ಮಾಡಿದಡೆ ಮೊಸರು ಹೊಸೆದು ಬೆಣ್ಣೆಯ ತೆಗೆದುಕೊಂಬಂತೆ. ಚನ್ನಮಲ್ಲಿಕಾರ್ಜುನಯ್ಯ, ನಿಮ್ಮ ಶರಣರ ಸಂಗವನ್ನ ಮಾಡಿದರೆ ಕರ್ಪೂರದ ಗಿರಿಯನುರಿಕೊಂಬಂತೆ. ಇಲ್ಲಿ ಹೊಸೆದು ಅಂತ ಅಂದರೆ ಕಡೆದು. ಮನುಷ್ಯ ಸಮಾಜ ಜೀವಿ ಅಲ್ವಾ? ಒಂಟಿಯಾಗಿ ಬದುಕೋದು ತುಂಬ ಕಷ್ಟ. ನೆರೆ ಹೊರೆಯವರೊಡನೆಯಾದರೂ ಕನಿಷ್ಠವಾಗಿ ಹೊಂದಿಕೊಂಡೇ ಬದುಕಬೇಕಾಗತ್ತೆ. ಈ ಅರಿವು ಎಲ್ಲರಿಗೂ ಕೂಡ ಇರುತ್ತೆ. ಆದರೆ ಪ್ರಜ್ಞಾಪೂರ್ವಕವಾಗಿಯೇ ಎಷ್ಟೋ ಕ್ಷಣಗಳು ಅರಿವಿಲ್ಲದೆ ಸರಿದು ಹೋಗುತ್ತವೆ. ಕಳೆದುಕೊಂಡ ಆ ಕ್ಷಣ ಮತ್ತೆ ಏನು ಕೊಟ್ಟರೂ ಬಾರದು. ಆದರೂ ಮನುಷ್ಯ ಹಾಗೆ ಯೋಚಿಸುವುದು ಕಡಿಮೆ. ವಿವೇಕಹೀನವಾದ ತೀರ್ಮಾನ ಅಪಾಯಕ್ಕೆ ಕಾರಣ ಆಗುತ್ತೆ ಎಂಬ ಎಚ್ಚರಿಕೆಯನ್ನ ಅಕ್ಕ ಮಹಾದೇವಿಯವರು ಇಲ್ಲಿ ಕೊಡಬಯಸಿದ್ದಾರೆ. ಅರಿಯದವರೊಡನೆ ಅಧಿಕ ಸ್ನೇಹವನ್ನ ಮಾಡಿ ಅವರ ಜೊತೆಗೆ ಅನವರತ ಕಾಲ ಕಳೆಯುವುದೆಂದರೆ ಕಲ್ಲ ಹೊಯ್ದು ಕಿಡಿಯನ್ನ ತೆಗೆದುಕೊಂಡಂತೆ. ಇದರಿಂದ ಕಲ್ಲು ಹೊಸೆದವನಿಗೆ ನಷ್ಟ, ಲಾಭವಂತೂ ಇಲ್ಲ. ಕಿಡಿ ಹೊತ್ತಿಸಿ ಧರೆಯನ್ನ ಸುಡಬೇಕೆಂಬ ಹವಣಿಕೆ ಮಾತ್ರ ಅವರಿಗೆ ಗೊತ್ತು. ತಾನು ಹೊಸೆದು ಹತ್ತಿಸಿದಂತಹ ಕಿಡಿಗೆ ತಾನೇ ಪ್ರಥಮ ಆಹುತಿ ಎಂಬ ಪ್ರಜ್ಞೆ ಆತನಿಗೆ ಇರೋದಿಲ್ಲ. ಆದರೆ ಅದೇ ಬಲ್ಲವರೊಡನೆ ನಾವು ಸ್ನೇಹವನ್ನ ಮಾಡಿದರೆ ಮೊಸರ ಹೊಸೆದು ಬೆಣ್ಣೆಯನ್ನ ತೆಗೆದುಕೊಂಬಂತೆ ಆಗುತ್ತೆ. ಇದರಿಂದ ಹಿತವಾದಂತಹ ಪ್ರಯೋಜನವುಂಟು. ಶರಣರ ಸಂಘವನ್ನ ಮಾಡಿದರೆ ಎಲ್ಲಕ್ಕಿಂತ ಹೆಚ್ಚಿನ ತೃಪ್ತಿ, ಅದು ಕರ್ಪೂರದ ಗಿರಿಯನುರಿಕೊಂಬಂತೆ. ಇಲ್ಲಿ ನಾನು ನೀನು ಎನ್ನುವಂತಹ ಒಂದು ಭಿನ್ನತೆ ಇರೋದಿಲ್ಲ. ಅವಿನಾಭಾವ ಸಂಬಂಧ ಏರ್ಪಟ್ಟು ಉಭಯ ಸಂದೇಹ ದೂರ ಆಗುತ್ತೆ. ಜ್ಞಾನ ಜ್ಞಾನದಲ್ಲಿ ಬೆರೆತು ಬಿಡುತ್ತದೆ. ಅದರ ಕುರುಹಾಗಿ ಕೂಡ ಅಲ್ಲಿ ಏನೂ ಉಳಿಯಲು ಸಾಧ್ಯವಿಲ್ಲ. ಹೀಗಾಗಬೇಕೆಂಬುದೇ ಅಕ್ಕನ ಆಶಯ. ಅರಿಯದವರೊಡನೆ ಸಂಗವ ಮಾಡಿದಡೆ ಕಲ್ಲ ಹೊಯ್ದು ಕಿಡಿಯ ತೆಗೆದುಕೊಂಬಂತೆ, ಬಲ್ಲವರೊಡನೆ ಸಂಗವ ಮಾಡಿದರೆ ಮೊಸರ ಹೊಸೆದು ಬೆಣ್ಣೆಯ ತೆಗೆದುಕೊಂಬಂತೆ. ಚನ್ನಮಲ್ಲಿಕಾರ್ಜುನಯ್ಯ, ನಿಮ್ಮ ಶರಣರ ಸಂಗವ ಮಾಡಿದರೆ ಕರ್ಪೂರದ ಗಿರಿಯ ನುರಿಕೊಂಬಂತೆ, ಕರ್ಪೂರದ ಗಿರಿಯ ನುರಿಕೊಂಬಂತೆ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಶರಣು ಶರಣಾರ್ಥಿಗಳು.